Hi hello friends, welcome back to BGRS YouTube channel. ನಾನಿವತ್ತು ನಿಮಗೆ ಚಾತುರ್ಮಾಸದ ದಾನಗಳು ಮತ್ತು ವ್ರತಗಳನ್ನು ಹೇಗೆ ಮಾಡೋದು ಅಂತ ಸ್ವಲ್ಪ ಹೇಳೋದಕ್ಕೆ ಬಂದಿದ್ದೀನಿ. ಇನ್ನೇನು ಆಷಾಢ ಮಾಸ ಶೈನಿ ಏಕಾದಶಿಯಿಂದ ಉತ್ಥಾನ ದ್ವಾದಶಿ ತನಕ 4 ತಿಂಗಳು ಚಾತುರ್ಮಾಸ. ಇಲ್ಲಿ ವ್ರತ ಮತ್ತು ನಿಯಮಗಳು ಎಲ್ಲ ಇದೆ, ಅದನ್ನು ನಾನೀಗ ಹೇಳ್ತೀನಿ. ಚಾತುರ್ಮಾಸದಲ್ಲಿ ತುಂಬ ವ್ರತಗಳನ್ನ ಮಾಡ್ಬೋದು. ನಾನು ಅದರೊಳಗೆ ಅತಿ ಸುಲಭವಾಗಿ ನಮ್ಮ ಯೋಗ್ಯತಾನುಸಾರ ಮಾಡುವಂಥ ಕೆಲವು ವ್ರತಗಳನ್ನು ಹೇಳ್ತೀನಿ. ಚಾತುರ್ಮಾಸದಲ್ಲಿ ನಾವು ಏಕಾದಶಿಯಿಂದ ಲಕ್ಷ ಪದ್ಮವನ್ನು ಹಾಕೋದು ನಾವು ಶುರು ಮಾಡ್ಕೋಬೋದು. ಲಕ್ಷ ಪದ್ಮ ನಾವು 4 ಚಾತುರ್ಮಾಸದಲ್ಲೇ 4 ತಿಂಗಳು ಮಾಡಿ ಮುಗಿಸ್ಬೋದು. ಸಂಕಲ್ಪ ಪೂರ್ವಕವಾಗಿ ನಾವು ಏಕಾದಶಿ ದಿನ ಶುರು ಮಾಡಿ ಉತ್ಥಾನ ದ್ವಾದಶಿ ದಿನ ಮುಗಿಸ್ಬೋದು. ಅದು 4 ತಿಂಗಳು ಶಾರ್ಟ್ ಪೀರಿಯಡ್ ಇರುತ್ತೆ, ಅದರೊಳಗೆ ಮುಗಿಸ್ಬೋದು. ನಮ್ಗೆ ಆಗಲ್ಲ ಅಂದರೆ ನಾವು ದಿನಕ್ಕೆ ಮಿನಿಮಮ್ ಒಂದು 108 ಆದರೂ ಹಾಕಿ ಒಂದು 3-4 ವರ್ಷದೊಳಗೆ ಮುಗಿಸಿ, ಕೆಲವರು ಅದನ್ನು ಹೋಮ ಹವನಾದಿಗಳನ್ನ ಮಾಡಿ ಹಿರಿಯರಲ್ಲಿ ಕೇಳಿಕೊಂಡು ಮಾಡಿ ಅದು ಉದ್ಯಾಪನೆ ಮಾಡ್ತಾರೆ. ಇಲ್ಲ ಅಂದರೆ ನಾವು ಪದ್ಮದು ಏನಾರು ಒಂದು ಚಿಕ್ಕ ಬೆಳ್ಳಿ ರೂಪದಲ್ಲಿ ಅದನ್ನು ಯಾರಿಗಾರು ದಾನ ಕೊಡ್ಬೋದು. ಇದು ಲಕ್ಷ ಪದ್ಮ ಹಾಕೋದು. ಇನ್ನು ಲಕ್ಷ ಬತ್ತಿ, ಲಕ್ಷ ಪ್ರದಕ್ಷಿಣೆ, ಲಕ್ಷ ನಮಸ್ಕಾರ, ಲಕ್ಷ ಪ್ರದಕ್ಷಿಣೆ, ಲಕ್ಷ ನಮಸ್ಕಾರ ನಮ್ಮ ಪುಣ್ಯ ಸಾಧನೆಗೋಸ್ಕರ ಇದನ್ನೆಲ್ಲ ನಾವು ಮಾಡ್ಕೊಳ್ಳೋದು. ಮಂಗಳಾರತಿ ಬತ್ತಿಗಳು, ಹೂ ಬತ್ತಿ, ಗೆಜ್ಜಸ್ತ್ರ ಇದನ್ನೆಲ್ಲ ನಾವು ವಂಶಾಭಿವೃದ್ಧಿಗೋಸ್ಕರ ನಾವು ಇದನ್ನೆಲ್ಲ ಮಾಡ್ಕೋಬೋದು. ಜ್ಞಾನದೀಪ ಮತ್ತು ವಂಶಾಭಿವೃದ್ಧಿಗೋಸ್ಕರವಾಗಿ ನಾವು ಬತ್ತಿಗಳು, ಮಂಗಳಾರತಿ ಬತ್ತಿ, ಹೂ ಬತ್ತಿ, ಗೆಜ್ಜೆ ವಸ್ತ್ರಗಳನ್ನ ನಾವು ಲಕ್ಷದ ದಾನ ಕೊಡ್ಬೋದು. ಇದು ಅಷ್ಟೇ, ನಾವು 4 ತಿಂಗಳಲ್ಲಿ ಆಗೋದಿಲ್ಲ, ನಾವು ಆಮೇಲಿಂದ ನಿಧಾನಕ್ಕೆ ಒಂದು 3-4 ವರ್ಷದೊಳಗೆ ಮಾಡಿ ಮುಗಿಸ್ಕೋಬೋದು. ನಾವು ಲಕ್ಷ ಬತ್ತಿಗಳನ್ನು ನಾವು ಮನೆಯಲ್ಲೇ ಹತ್ತಿ ತಂದು ಮಾಡಿ ಕೈಯಲ್ಲಿ ಮಾಡಿ ಕೊಟ್ಟರೆ ತುಂಬ ಉತ್ತಮ. ಅದನ್ನು ನಾವು ಮಾಡಿದ್ರೆ ಒಳ್ಳೆಯದು. ಚಾತುರ್ಮಾಸದಲ್ಲಿ ನಾವು ವ್ರತ ನಿಯಮ ಮಾಡಿದ್ರೆ ಅಧಿಕ ಫಲ, ಅಧಿಕಾದಿ ಫಲ ಲಭಿಸತ್ತೆ. ನಾವು ಇದ್ರಾಗೆ ನಾವು ಅನ್ನದಾನ ಮಹಾ ಪ್ರಧಾನವಾದ ದಾನ. ಇದು ಊಟ ಹಾಕಿದ್ರೆ ನಮ್ಮ ಮನೆಯಲ್ಲಿ ಯಾರು ಬ್ರಾಹ್ಮಣರು ಕರೆದು ನಾವು ಊಟ ಹಾಕಿದ್ರೆ ಬಹಳ ಅವ್ರಿಗೂ ಸಂತೋಷ ಆಗತ್ತೆ, ತೃಪ್ತಿ ಆಗತ್ತೆ. ಆದ್ರಿಂದ ಇದು ಹೆಚ್ಚು ಪುಣ್ಯ ಸಿಗತ್ತೆ ನಮಗೆ. ಮನೆಯಲ್ಲಿ ಕರೆದು ಊಟ ದಂಪತಿಗಳಿಗೆ ಹಾಕೋದಕ್ಕೆ ಅನುಕೂಲ ಇಲ್ಲ ಅಂದರೆ ಬೇಳೆ ಮತ್ತು ಅಕ್ಕಿ ದಿನ ನಾವು ಒಂದು 2 ಹಿಡಿ ಅಕ್ಕಿ, ಒಂದು ಹಿಡಿ ಬೇಳೆನ ಒಂದು ಡಬ್ಬಕ್ಕೆ ಹಾಕ್ತಾ ಬಂದು ದ್ವಾದಶಿ ದಿನ ಅಥವಾ ದಶಮಿ ದಿನ ನಾವು ಯಾರ್ಯಾರು ಮುತ್ತೈದೆ ಬ್ರಾಹ್ಮಣರಿಗೆ ಅದು ದಾನ ಕೊಟ್ಟರೆ ನಮಗೆ ಹೆಚ್ಚು ಪುಣ್ಯ ಬರುತ್ತೆ. ಅನ್ನದಾನ ಶ್ರೇಷ್ಠ ದಾನ. ಇದು ಅತಿ ಸುಲಭವಾಗಿ ಮಾಡ್ಬೋದು ನಾವು. ಇದು ಯಾಕೆ ಅಕ್ಕಿ ದಾನ ಕೊಡೋದು ಅಂದರೆ ಇದು ಯೂಸ್ ಮಾಡ್ತೀವಿ ನಾವು, ಯೂಸ್ಫುಲ್ ಆಗಿರೋದನ್ನ ನಾವು ದಾನ ಕೊಟ್ಟರೆ ಒಳ್ಳೆಯದು. ಅದಕ್ಕೋಸ್ಕರ ಪದಾರ್ಥಗಳನ್ನ ದಾನ ಕೊಟ್ಟರೆ ಏನು ಫಲದಾನ, ಹಣ್ಣುಗಳು, ತೆಂಗಿನಕಾಯಿ ಇದೆಲ್ಲನೂ ಅಷ್ಟೇ ನಮಗೆ ದಿನ ಕೊಡೋಕ್ಕಾಗಲ್ಲ ಅಂದರೆ ದಶಮಿ ದ್ವಾದಶಿ ಇಂಥ ದಿವಸ ನಾವು ಮುತ್ತೈದೆಯರಿಗೆ ಉಡಿ ತುಂಬಿ ಅಕ್ಕಿ ದಾನ ಕೊಟ್ಟರೆ ಅವರು ಅನ್ನ ಮಾಡ್ಕೊಳ್ಳೋಕ್ಕೆ ಯೂಸ್ ಆಗತ್ತೆ. ಆದ್ದರಿಂದ ಇದು ಮಹಾ ಶ್ರೇಷ್ಠವಾದ ದಾನ. ನಮ್ಗಿವಾಗ ದಶಮಿಯಿಂದ ಶುರು ಮಾಡೋಕ್ಕಾಗಲಿಲ್ಲ ಅಂದರೆ ಹುಣ್ಣಿಮೆ ಅಥವಾ ದ್ವಾದಶಿಯಿಂದ ನಾವು ಶುರು ಮಾಡ್ಕೋಬೋದು. ಆಮೇಲಿಂದ ಹರಿಕಥಾಮೃತ ಸಾರ ಪಾರಾಯಣ ಇದು ಪ್ರತಿನಿತ್ಯ ನಾವು 5 ಅಥವಾ 4 ಸಂಧಿ ನಿಯಮದಂತೆ ಓದ್ಕೊಳ್ತೀವಿ, ಪಾರಾಯಣ ಮಾಡ್ಕೊಳ್ತೀವಿ ಅಂತ ನಾವು ಸಂಕಲ್ಪ ಮಾಡಿಕೊಂಡು ದಿನಾಗ್ಲೂ ನಾವು ಹರಿಕಥಾಮೃತ ಸಾರ ಓದ್ಕೊಂಡ್ರೆ ಉತ್ತಮ ಸಾಧನೆ ಮತ್ತು ಜ್ಞಾನ ಸಂಪಾದನೆಗೆ ಒಂದು ಮಾರ್ಗ. ಪ್ರತಿನಿತ್ಯ ನಾವು ಮಂತ್ರ, ಸ್ತೋತ್ರ, ಹಾಡು, ಭಜನೆ ಇದನ್ನೆಲ್ಲ ನಾವು ನಮ್ಮ ದಿನನಿತ್ಯದ ಕಾರ್ಯಕ್ರಮದಲ್ಲಿ ಇದು ಒಂದನ್ನು ರೂಢಿ ಮಾಡಿಕೊಂಡ್ರೆ ಚಾತುರ್ಮಾಸದಲ್ಲಿ ನಮಗೆ ಬಹಳ ಪುಣ್ಯ ಸಾಧನೆ. ಮತ್ತು ಮೊರದ ಬಾಗಿಣ ದ್ವಾದಶಿ ದ್ವಾದಶಿ 8 ದ್ವಾದಶಿ ಬರುತ್ತೆ. ಮೊರದ ಬಾಗಿಣ ಮುತ್ತೈದೆಯರಿಗೆ ನಾವು ಕೊಟ್ಟರೆ ತುಂಬ ಒಳ್ಳೆಯದು. ಇದು ವಂಶಾಭಿವೃದ್ಧಿ. ಬಿದಿರುನಲ್ಲಿ ಬಿದಿರು ಅಂದರೆ ವಂಶ, ಆದ್ದರಿಂದ ವಂಶಾಭಿವೃದ್ಧಿ ಆಗತ್ತೆ ಮರದ ದಾನ ಕೊಟ್ಟರೆ. ಅದನ್ನು ನಾವು ದ್ವಾದಶಿ ದ್ವಾದಶಿ ಕೊಡಬೇಕು. ಮತ್ತು ದ್ವಾದಶಿ ದ್ವಾದಶಿ ಮುತ್ತೈದೆಯರಿಗೆ ಉಡಿ ತುಂಬಿ ಸೀರೆ ಕುಪ್ಸ ಕೊಡ್ಬೋದು ದಾನ. ಆಮೇಲಿಂದ ಗೌರಿ ಪೆಟ್ಟಿಗೆ ದಾನನೂ ನಾವು ಮಾಡ್ಬೋದು. ಇದು ಹೊಸದಾಗಿ ಮದುವೆ ಆದವ್ರಿಗೆ ಗೌರಿ ಪೆಟ್ಟಿಗೆ ದಾನ ಕೊಟ್ಟರೆ ಅದರೊಳಗೆ ನಾವು ಗೌರಿ ಪೆಟ್ಟಿಗೆ ಸಾಮಾನು ಇಟ್ಬಿಟ್ಟು ದಾನ ಕೊಟ್ಟರೆ ಯೂಸ್ಫುಲ್ ಆಗಿರುತ್ತೆ. ಅಂಥವ್ರು ಕೊಟ್ಟರೆ ಅವರು ಉಪಯೋಗಿಸ್ಕೊತಾರೆ. ಆಮೇಲಿಂದ ಏಕಾದಶಿ ಏಕಾದಶಿ ತುಳಸಿ ಗಿಡ ದಾನ. ತುಳಸಿ ಗಿಡದ ಜೊತೆ ಒಂದು ಅಂಬೆಗಾಲ್ ಕೃಷ್ಣ ಇಟ್ಬಿಟ್ಟು ತುಳಸಿ ಗಿಡದ ಜೊತೆ ಮಂಗಳ ದ್ರವ್ಯಗಳನ್ನಿಟ್ಟು ಒಬ್ಬ ಮುತ್ತೈದೆ ಅಥವಾ ಬ್ರಾಹ್ಮಣರಿಗೆ ದಾನ ಕೊಡೋದು. ಪ್ರತಿನಿತ್ಯ ನಾವು ದಾನ ಇದನ್ನ ಪ್ರತಿನಿತ್ಯನೂ ಮಾಡ್ಕೋಬೋದು. ಅಂದರೆ ನಮಗೆ ಸಿಗೋದಿಲ್ವಲ್ಲ, ಆದ್ರಿಂದ ಏಕಾದಶಿ ದ್ವಾದಶಿ ನಾವು ಕೊಡ್ಬೋದು. ಇನ್ನೊಂದು ಹೊಸದಾಗಿ ಒಂದು ಗಂಗಾ ಪೂಜೆ ಮಾಡೋದು ಬಂದಿದೆ. ಒಂದು ಕಳಶದಲ್ಲಿ ನೀರಿಟ್ಬಿಟ್ಟು ಅದಕ್ಕೆ ಕರಿಮಣಿ ಸರ ಮತ್ತು ಬಳೆ ಕಟ್ಬಿಟ್ಟು ಕುಪ್ಸ ಕಟ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಮಂತ್ರಾಕ್ಷತೆ ಹೂವು ಪೂಜೆ ಮಾಡಿ ನಾವು ಚಾತುರ್ಮಾಸ ಕೊನೆಯಲ್ಲಿ ಒಂದು ಹಿತ್ತಾಳೆ, ತಾಮ್ರ ಅಥವಾ ನಮ್ಮ ಶಕ್ತ್ಯಾನುಸಾರ ಬೆಳ್ಳಿ ಶಕ್ತಿ ಇದ್ದರೆ ಅದನ್ನು ಒಬ್ರಿಗೆ ಗಂಗಾ ಪೂಜೆ ಮಾಡಿ ಉದಕ ಕುಂಭದಾನ ಥರ ಅದನ್ನು ಕೊಡಬಹುದು. ಇನ್ನೂ ಕೆಲವು ಚಾತುರ್ಮಾಸದಲ್ಲಿ ಮಾಡೋದ ವ್ರತಗಳು, ದಾನಗಳು ಬಹಳ ಇವೆ. ಅದರೊಳಗೆ ಒಂದಿಷ್ಟು ನಾನು ಹೇಳಿದ್ದೀನಿ. ನೀವು ಕೇಳಿದ್ದಕ್ಕೆ ಧನ್ಯವಾದಗಳು. Thanks for watching this video. Please like, share and subscribe to our channel.